ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕೆಲವರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಲಕ್ಷ್ಮೀ ಪೂಜೆಯ ಒಂದು ಮುಹೂರ್ತವನ್ನು ತಿಳಿಸಿ ನಾವು ಮುಂದಿನ ತಯಾರಿಯನ್ನು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಸ್ನೇಹಿತರೆ, ನಾನು ಈಗಾಗಲೇ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನುವ ನನ್ನ ಅಡುಗೆ ಚಾನಲಾದ, ಅಂದರೆ ಲಾಕ್ಗಳನ್ನು ಹಾಕೋ ಚಾನಲಾದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲ್ಗೆ ದೀಪಾವಳಿಯ ಒಂದು ಆಚರಣೆಯ ಬಗ್ಗೆ ವಿಡಿಯೋಗಳನ್ನು ಹಾಕಲಿಕ್ಕೆ ಶುರು ಮಾಡಿದ್ದೀನಿ. ಆದರೆ ಅಲ್ಲಿ ಯಾರೆಲ್ಲ ಹೋಗಿ ನೋಡಲಿಕ್ಕೆ ಆಗೋದಿಲ್ಲಲ್ಲ, ಅವರಿಗೋಸ್ಕರ ಇಲ್ಲಿ ಒಂದು ಸಂಕ್ಷಿಪ್ತವಾದ ಒಂದು ಲಕ್ಷ್ಮೀ ಪೂಜೆಯ ಒಂದು ಮಾಹಿತಿಯನ್ನು ಹಾಗೆ ಶುಭ ಮುಹೂರ್ತವನ್ನು ನಾನು ಹೇಗೆ ಪೂಜೆ ಮಾಡಬೇಕು ಅನ್ನುವ ಒಂದು ಸರಳ ವಿಧಾನವನ್ನು ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆಯ ಸಮಯ ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು, ಯಾವ ಡೇಟಿಗೆ ಮಾಡಬೇಕು, ಹಾಗೆ ಹೇಗೆ ಮಾಡಬೇಕು, ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು ಅನ್ನೋದಕ್ಕೆ ನಾನು ಬೇರೆ ಬೇರೆ ವಿಡಿಯೋಗಳನ್ನು ಮಾಡ್ತಾ ಇಲ್ಲ, ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಸ್ವಲ್ಪ ದೊಡ್ಡದಾಗಿದೆ, ಆದರೆ ನಿಮಗೆ ಪರಿಪೂರ್ಣವಾದ ಮಾಹಿತಿ ಇಲ್ಲಿ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ನಾಳೆ ಬರ್ತಾ ಇರುವ ಏಕಾದಶಿಯ ಒಂದು ವಿಡಿಯೋನು ಕೂಡ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಹಾಕಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಅದರ ಮಾಹಿತಿ ಬೇಕೋ ಖಂಡಿತವಾಗಿಯೂ ಅಲ್ಲಿ ಹೋಗಿ ಅದನ್ನು ಚೆಕ್ ಮಾಡಿ ನೋಡ್ಕೊಳ್ಳಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸ್ನೇಹಿತರೆ, ಲಕ್ಷ್ಮಿ ಅಂದರೆ ಲಕ್ಷ್ಯ. ಅಂದರೆ ನಾವೊಂದು ಲಕ್ಷ್ಯ ಕೊಟ್ಟು ಯಾವುದೇ ಒಂದು ಕೆಲಸವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿದಾಗ ಖಂಡಿತವಾಗಿಯೂ ಅದಕ್ಕೆ ಒಲಿದು ಬರುವ ಒಂದು ಸಂಪತ್ತಾಗಿರ್ಬೋದು, ಒಂದು ಗೆಲುವಾಗಿರ್ಬೋದು, ಅದನ್ನೇ ನಾವು ಲಕ್ಷ್ಮಿಯ ಸ್ವರೂಪದಲ್ಲಿ ಸ್ವೀಕಾರ ಮಾಡ್ತೀವಿ. ಅಲ್ಲಿಗೆ ನಮಗೆ ವ್ಯವಹಾರಿಕ ರೂಪದಲ್ಲಿ ಹಣ ಅತ್ಯಂತ ಮುಖ್ಯ. ಹಾಗಾಗಿ ಹಣದ ರೂಪದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಬಹಳ ಇಷ್ಟಪಡ್ತೀವಿ. ಒಡವೆ ರೂಪದಲ್ಲಾಗಿರ್ಬೋದು, ವಸ್ತ್ರ, ಈ ರೀತಿಯ ಒಂದು ಸಂಪತ್ತಿನ ಅಭಿವೃದ್ಧಿಯ ರೂಪದಲ್ಲಿ ಆಸ್ತಿ, ಮನೆ, ಈ ರೀತಿ ಇದೆಲ್ಲವೂ ಕೂಡ ಲಕ್ಷ್ಮಿಯ ಅನುಗ್ರಹ ಆಶೀರ್ವಾದದಿಂದನೇ ನಮಗೆ ಸಿಗೋದು. ಹಾಗಾದರೆ ಈ ಬಾರಿಯ ಅಂದರೆ 2025ರ ಅಕ್ಟೋಬರ್ ಅಂದರೆ ಕಾರ್ತೀಕ ಮಾಸದಲ್ಲಿ ಬರ್ತಾ ಇರುವ ಈ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು, ಅದರ ಒಂದು ಶುಭ ಮುಹೂರ್ತವನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಪ್ರತಿಯೊಂದು ಅಮಾವಾಸ್ಯೆಗಳು ತನ್ನದೇ ಆದ ಒಂದು ವಿಶಿಷ್ಟತೆಯನ್ನು ಹೊಂದಿದ್ದಾವೆ. ಯಾಕಂದರೆ ಒಂದು ಅನುಷ್ಠಾನ ಮಾಡಲಿಕ್ಕಾಗಿರ್ಬೋದು, ಇಲ್ಲ ವಿಭಿನ್ನ ಧಾರ್ಮಿಕ ಕಾರ್ಯಗಳನ್ನು ಮಾಡುವ ಒಂದು ಶುಭ ದಿನ ಆಗಿರುತ್ತೆ ಅನ್ನೋದು ನನ್ನ ನಂಬಿಕೆ ಈ ಅಮಾವಾಸ್ಯೆ ದಿನ. ಅಂದರೆ ಈ ಅಮಾವಾಸ್ಯೆಯಲ್ಲಿ ತುಂಬ ಹೈ ಎನರ್ಜಿ ಇರುತ್ತೆ. ನಾವು ಅದನ್ನು ನೆಗೆಟಿವ್ ಆಗಿ ಆದರೂ ಪರಿವರ್ತನೆ ಮಾಡ್ಕೊಳ್ಬೋದು, ಸಕಾರಾತ್ಮಕವಾಗಿ ಆದರೂ ಪರಿವರ್ತನೆ ಮಾಡ್ಕೊಳ್ಬೋದು. ಹಾಗಾಗಿ ನಾವು ಇಲ್ಲಿ ಯಾವಾಗಲೂ ಅಮಾವಾಸ್ಯೆಯನ್ನು ಹೆದರಿಕೆ, ಭಯದ ಭಾವದಿಂದ ನೋಡಬಾರ್ದು. ಅದು ಒಂದು ಸಮೃದ್ಧಿ ಕೊಡುವ ದಿನ ಅನ್ನುವ ಭಾವದಿಂದ ಅಮಾವಾಸ್ಯೆಯನ್ನು ಸ್ವಾಗತ ಮಾಡಿ ಆ ದಿನವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ರೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಹಬ್ಬದ ರೀತಿ ಅಂದರೆ ಸರಳವಾಗಿ ಅವತ್ತು ಬೆಳಗ್ಗೆ ಬೇಗನೆ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಪೂಜೆಗಳನ್ನು ಮುಗಿಸ್ಕೊಂಡು ನಮ್ಮ ದೈನಂದಿನ ಕೆಲಸಗಳನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯ ಫಲ ಸಿಗುತ್ತೆ. ಹಾಗೆ ಯಾವುದೇ ರೀತಿ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ಜನರ ಕೆಟ್ಟ ಪ್ರಭಾವ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು ನಮ್ಮ ಮೇಲೆ ಸುಳಿಯೋದಿಲ್ಲ. ಹಾಗಾದರೆ 2025 ಅಕ್ಟೋಬರ್ ತಿಂಗಳಲ್ಲಿ ಬರ್ತಾ ಇರುವ ಈ ದೀಪಾವಳಿಯ ಅಮಾವಾಸ್ಯೆಯ ದಿನ ನಾವು ಮಾಡುವ ವಿಶೇಷವಾದ ಪೂಜೆ ಅಂದರೆ ಅದು ಲಕ್ಷ್ಮೀ ಪೂಜೆ. ಈ ಲಕ್ಷ್ಮೀ ಪೂಜೆಯಿಂದ ನಮ್ಮ ಆಧ್ಯಾತ್ಮಿಕ ವಿಕಾಸದ ಒಂದು ಪ್ರಾರಂಭ ಕೂಡ ಆಗತ್ತೆ. ಹಾಗೆ ಇದು ಒಂದು ಅತ್ಯಂತ ಶುಭ ದಿನ ಕೂಡ ಆಗಿರುತ್ತೆ. ಇವತ್ತಿನ ದಿನ ಕೇವಲ ಲಕ್ಷ್ಮೀ ಪೂಜೆಗಷ್ಟೇ ಮಹತ್ವ ಅಲ್ಲ, ದಾನಕ್ಕೂ ಕೂಡ ಹಾಗೆ ಸ್ನಾನಕ್ಕೂ ಕೂಡ ಅದರದ್ದೇ ಆದ ಒಂದು ಪ್ರಾಧಾನ್ಯತೆ ಇದೆ. ಹಾಗಾಗಿ ಈ ದಿನ ಮಾಡುವ ಪ್ರಾತಃ ಕಾಲದ ಅಂದರೆ ಬೆಳಗಿನ ಜಾವದ ಸ್ನಾನಕ್ಕೆ ಅತ್ಯಂತ ವಿಶೇಷತೆ ಇದೆ. ಆದರೆ ಈ ಸಾರಿ ನಮಗೆ ಸೋಮವಾರದ ದಿನ ಪ್ರಾತಃ ಕಾಲ ಅಂದರೆ ಬೆಳಗಿನ ಜಾವ ಅಮಾವಾಸ್ಯೆ ತಿಥಿ ಸಿಗೋದಿಲ್ಲ. ಹಾಗಾಗಿ ಮಂಗಳವಾರದ ದಿನ ನಾವು ಸ್ನಾನದ ಕಾರ್ಯವನ್ನು ಮಾಡ್ಬೋದು. ಖಂಡಿತವಾಗಿಯೂ ಅವತ್ತು ಕೂಡ ಒಂದು ಶುಭ ಫಲ ಸಿಗುತ್ತೆ. 21ನೇ ತಾರೀಕು ಮಂಗಳವಾರ. ನಾವು ಈಗ ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದು 20ನೇ ತಾರೀಕು ಸೋಮವಾರ ಸಂಜೆಯಿಂದ ಶುರುವಾಗುತ್ತೆ. ದಾನವನ್ನು ಕೂಡ ಪ್ರಾತಃ ಕಾಲದಲ್ಲೇ ಕೊಡಬೇಕು. ಹಾಗಾಗಿ ನಮಗೆ ಸೋಮವಾರದ ದಿನ ಕೂಡ ದಾನ ಮಾಡಲಿಕ್ಕೆ ಅವಕಾಶ ಸಿಗೋದಿಲ್ಲ. ಹಾಗಾಗಿ ನಾವು ಅದನ್ನು 21ನೇ ತಾರೀಕು ಮಾಡಿದರೆ ಸರ್ವಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಆದರೆ ಅಕ್ಟೋಬರ್ ತಿಂಗಳ 20ನೇ ತಾರೀಕು ಸೋಮವಾರ ಅಮಾವಾಸ್ಯೆ ಎಷ್ಟೊತ್ತಿಗೆ ಶುರುವಾಗ್ತಾ ಇದೆ ಅಂದರೆ ಮಧ್ಯಾಹ್ನ 3:44 ಕಾರ್ತೀಕ ಅಮಾವಾಸ್ಯೆಯ ತಿಥಿ ಶುರುವಾಗುತ್ತೆ. ಈ ಅಮಾವಾಸ್ಯೆಯು ಪೂರ್ಣಗೊಳ್ಳುವುದು 21ನೇ ತಾರೀಕು ಮಂಗಳವಾರ ಸಂಜೆ 5:54 ಮುಕ್ತಾಯಗೊಳ್ಳುತ್ತೆ. ಈ ಅಮಾವಾಸ್ಯೆಯ ಅತ್ಯಂತ ಒಂದು ಶುಭ ತಿಥಿ ಅಂದರೆ ಅದು ಪ್ರದೋಷ ಕಾಲ, ಅಂದರೆ ಸಂಧ್ಯಾಕಾಲ, ಗೋಧೂಳಿ ಲಗ್ನ ಅಂತಾರಲ್ಲ, ಆ ಕಾಲದಲ್ಲಿ ಆ ಸಮಯದಲ್ಲಿ ಮಾಡುವ ಲಕ್ಷ್ಮೀ ಪೂಜೆಗೆ ಅದರದ್ದೇ ಆದ ಒಂದು ವಿಶೇಷವಾದ ಮಹತ್ವವಿದೆ. 20ನೇ ತಾರೀಕು ಸಂಜೆ ಲಕ್ಷ್ಮೀ ಪೂಜೆ ಮಾಡೋದು ಬಹಳ ಒಳ್ಳೆಯದು. ಇದಕ್ಕೆ ನಾನು ಮುಹೂರ್ತ ಕೂಡ ತಿಳಿಸ್ತಾ ಹೋಗ್ತೀನಿ. ಈ ದಿನ ನೀವು ಸೋಮವಾರ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಿಮ್ಮ ಮನೆ ಕೆಲಸಗಳನ್ನು, ಎಲ್ಲ ರೀತಿಯ ಒಂದು ಲಕ್ಷ್ಮೀ ಪೂಜೆಗೆ ಎಲ್ಲ ರೀತಿಯ ಒಂದು ಸಿದ್ಧತೆಗಳನ್ನು ಮಾಡಿಟ್ಕೊಂಡು ಅಮಾವಾಸ್ಯೆ ಶುರು ಆಗೋದ್ರೊಳಗೆ ನೀವೆಲ್ಲ ರೀತಿಯ ಒಂದು ಮನೆ ಸ್ವಚ್ಛಗೊಳಿಸೋದಾಗಿರ್ಬೋದು, ನಿಮ್ಮ ಮನೆ ದೇವರ ಪೂಜೆ ಆಗಿರ್ಬೋದು, ಕುಲದೇವರ ಪೂಜೆ ಆಗಿರ್ಬೋದು, ಯಾವುದಾದ್ರೂ ಗ್ರಾಮ ದೇವತೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದಾಗಿರ್ಬೋದು, ಎಲ್ಲ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಳ್ಳಿ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಲಕ್ಷ್ಮೀ ಪೂಜೆಗೆ ಒಂದು ಸ್ವಾಗತದ ತಯಾರಿಯನ್ನು ಎಲ್ಲ ರೀತಿಲೂ ಮಾಡ್ಕೊಳ್ಳಿ. ದಿನ ಅನ್ನದ ಸೇವನೆಯನ್ನು ಮಾಡಬೇಡಿ. ಅಂದರೆ ಲಘು ಆಹಾರವನ್ನು ಏನಾದರೂ ತಗೊಳ್ಳಿ, ಅವಲಕ್ಕಿ, ಈ ರೀತಿ ಚಪಾತಿ, ಏನಾದರೂ ಒಂದು ಹಾಲು, ಹಣ್ಣು ಈ ರೀತಿ ಸೇವನೆ ಮಾಡಿ. ಖಾಲಿ ಹೊಟ್ಟೆಯಲ್ಲೂ ಲಕ್ಷ್ಮೀ ಪೂಜೆಯನ್ನು ಮಾಡಬಾರ್ದು ಅಂತಾರೆ. ಹಾಗಾಗಿ ಈ ರೀತಿ ನಿಮ್ಮ ಒಂದು ಶಕ್ತಿಯಾನುಸಾರವಾಗಿ ಎಷ್ಟು ನಿಮಗೆ ಒಂದು ಹಿಡಿತವನ್ನು ಇಟ್ಕೊಳ್ಳೋಕ್ಕಾಗುತ್ತೋ ಮನಸ್ಸಿನ ಮೇಲೆ ಅಷ್ಟರ ಮಟ್ಟಿಗೆ ನೀವು ಹಿಡಿತವನ್ನು ಸಾಧಿಸಿ ನಿಮ್ಮ ದೇಹದ ಒಂದು ಹಸಿವನ್ನು ತಡೆಗಟ್ಟಿ ಪೂಜೆಯನ್ನು ಮಾಡೋದ್ರಿಂದ ಅದು ಒಂದು ಕೂಡ ಸಾಧನೆ ಅಂತೇಳಿ ಅನಿಸ್ಕೊಳ್ಳುತ್ತೆ. ಈ ಹಸುವನ್ನು ನಾವು ನಿಗ್ರಹಿಸ್ತಾ ಇಲ್ಲ, ನಮ್ಮ ಮನಸ್ಸಿನ ಚಂಚಲತೆಯನ್ನು ಹಿಡಿತದಲ್ಲಿಟ್ಟು ಸಂಯಮ, ತಾಳ್ಮೆ ಹಾಗೆ ಶ್ರದ್ಧೆಯ ಜೊತೆ ಪೂಜೆ ಮಾಡಲಿಕ್ಕೆ ತುಂಬಾ ಅನುಕೂಲಕರವಾಗಿರುತ್ತೆ. 20ನೇ ತಾರೀಕು ಸೋಮವಾರ ಬ್ರಹ್ಮ ಮುಹೂರ್ತದ ಸಮಯ 4:44 5:34 ಇರುತ್ತೆ. ಸೂರ್ಯೋದಯದ ಸಮಯ 6:25. ಹಾಗೆ ಪ್ರಾತಃ ಕಾಲದ ಪೂಜೆಯ ಸಮಯ ಅಂದರೆ ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ಮನೆಯ ದೇವರನ್ನು ಪೂಜಿಸ್ತೀವಿ ಅಂದರೆ 5:09 ಬೆಳಗ್ಗೆ 6:25 ಶುಭ ಲಗ್ನ ಇದೆ. ಆ ಸಮಯದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲಾಂದರೆ ಅಭಿಜಿತ್ ಮುಹೂರ್ತ ಕೂಡ ಇದೆ. 11:43 12:28 ಒಳಗೆ ನೀವು ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡ್ಕೊಳ್ಬೋದು. ಇಲ್ಲ ನಾವು ಸಂಜೆ ಲಕ್ಷ್ಮೀ ಪೂಜೆ ಜೊತೆಗೆ ಮಾಡ್ಕೊಳ್ಳುವ ಅಭ್ಯಾಸ ಇಟ್ಕೊಂಡಿದ್ದೀವಿ ಅಂದರೆ ಹಾಗೂ ಕೂಡ ಮಾಡ್ಕೊಳ್ಬೋದು, ತೊಂದರೆ ಏನಿಲ್ಲ. 21ನೇ ತಾರೀಕು ಸೋಮವಾರದ ಸಂಜೆ 4:50 ಅಮೃತ ಕಾಲ ಶುರುವಾಗುತ್ತೆ. ಈ ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆಗೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ಬೋದು. 5:46 8:18 ಒಳಗೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರೆ ಅದು ತುಂಬಾ ಫಲದಾಯಕವಾಗಿರುತ್ತೆ. ಹಾಗೆ ಇನ್ನೊಂದು ಲಗ್ನ ಅಂದರೆ ವೃಷಭ ಲಗ್ನದಲ್ಲಿ ಅಂದರೆ 7:08 9:03 ಒಳಗೂ ಕೂಡ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ಲಗ್ನ ಇದೆ, ಅದು ಸಿಂಹ ಲಗ್ನ. ಮಧ್ಯರಾತ್ರಿ 12:50 1:49 ಇರುತ್ತೆ. ಈ ಲಗ್ನದಲ್ಲಿ ತುಂಬ ವ್ಯಾಪಾರಸ್ಥರಾಗಿರ್ಬೋದು, ಇಲ್ಲ ಮಾರ್ವಾಡಿಗಳಾಗಿರ್ಬೋದು, ಈ ಸಮಯದಲ್ಲೇ ಮಾಡ್ಕೊಳ್ಳೋದು. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿ ಒಬ್ಬರು ಮಾರ್ವಾಡಿ ಇದ್ದರು. ಅವ್ರು ಯಾವಾಗಲೂ ನಾವೆಲ್ಲ ಪೂಜೆ ಎಲ್ಲ ಮುಗಿಸಿ ರಾತ್ರಿ ಮಲಗಿರ್ತಿದ್ವಿ 1 ಗಂಟೆಗೆ ಅವ್ರ ಮನೇಲಿ ಪೂಜೆ ಶುರುವಾಗ್ತಿತ್ತು. ಯಾಕಂದರೆ ಪಕ್ಕದ್ದೇ ಮನೆಯಾಗಿರೋದ್ರಿಂದ ನಮಗೆ ಗೊತ್ತಾಗ್ತಿತ್ತು. ಹಾಗೆ ಅವರು ಬೆಳಗ್ಗೆ ನಮ್ಮನ್ನು ಕರೆದು ಯಾವಾಗಲೂ ಉಡಿ ಹಾಗೆ ಸ್ವೀಟನ್ನು ಹಂಚುತ್ತಿದ್ದರು. ಇದು ಕೂಡ ಒಂದು ವಿಶೇಷವಾದ ಲಗ್ನ ಇದೆ. ಈ ಮೂರು ಲಗ್ನಗಳಲ್ಲಿ ನಿಮಗೆ ಯಾವುದು ಅನುಕೂಲ ಅನಿಸುತ್ತೋ ಆ ಲಗ್ನದಲ್ಲಿ ಖಂಡಿತವಾಗಿ ಲಕ್ಷ್ಮೀ ಪೂಜೆನ ವಿಶೇಷವಾಗಿ ಮಾಡ್ಕೊಳ್ಳಿ. ಸರಳವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಕಲ್ಮಶ ಭಾವದಿಂದ ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡಿದರೆ ಖಂಡಿತವಾಗಿಯೂ ಅವಳು ಸ್ಥಿರವಾಗಿ ನಾರಾಯಣನ ಸಮೇತಳಾಗಿ ನಿಮ್ಮ ಮನೆಯಲ್ಲಿ ನಿಲ್ತಾಳೆ. ಹಾಗಾಗಿ ನಾವು ಬೆಳಗ್ಗೆ ಮನೆಯಲ್ಲಿ ಯಾಕೆ ಪೂಜೆ ಮಾಡ್ಕೊಳ್ಬೇಕು ಅಂದರೆ, ಆ ಸಮಯದಲ್ಲಿ ನಮ್ಮ ಮನೆಯನ್ನು ಪೂಜೆ ಮಾಡಿ ನಾವು ನಾರಾಯಣನನ್ನು ಆವಾಹನೆ ಮಾಡಿ ಒಂದು ಸ್ಮರಣೆ ಮಾಡಿಕೊಂಡು ನಾವು ಪೂಜೆ ಮಾಡಿದಾಗ ಏನಾಗುತ್ತೆ ಅಂದರೆ, ನಾರಾಯಣ ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಮಹಾಲಕ್ಷ್ಮಿ ತಾನು ಬಂದೇ ಬರ್ತಾಳೆ. ಅಂದರೆ ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾರಾಯಣನನ್ನು ಸ್ಮರಣೆ ಮಾಡಿಕೊಂಡು ನಿನ್ನ ಮನದನ್ನೇ ಆದ ಮಹಾಲಕ್ಷ್ಮೀ ದೇವಿಯನ್ನು ನಾವಿವತ್ತು ಆಹ್ವಾನಿಸಿ ಪೂಜೆ ಮಾಡ್ತಾ ಇದ್ದೀವಿ, ನೀವು ಅವಳ ಜೊತೆ ಇದ್ದು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಖಂಡಿತವಾಗಿಯೂ ಅವಳು ಆ ಆಹ್ವಾನಕ್ಕೆ ಒಲಿದು ಬರ್ತಾಳೆ. ಯಾಕಂದರೆ ಅವರ ಹೃದಯದಲ್ಲೇ ಅವಳ ವಾಸ. ಹಾಗಾಗಿ ನಾವು ನಾರಾಯಣನ ಸ್ಮರಣೆ ಮಾಡದೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಲಿಕ್ಕೆ ಬರೋದಿಲ್ಲ, ಲಕ್ಷ್ಮಿಯನ್ನು ಸ್ಮರಣೆ ಮಾಡದೆ ನಾರಾಯಣನ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ, ಅಪೂರ್ಣ ಅಂತೇಳಿ ಅನ್ಸ್ಕೊಳ್ಳುತ್ತೆ. ಅಂದರೆ ಮನಸ್ಸಿನಲ್ಲೇ ಒಂದು ದೃಢವಾದ ಸಂಕಲ್ಪ ಇರಬೇಕು, ಎಲ್ಲವನ್ನ ತೋರಿಸ್ಕೊಳ್ಬೇಕು ಅಂತಲ್ಲ, ಮನಸ್ಸಿನ ಮೂಲಕವೇ ನಾವು ಆ ರೀತಿ ಒಂದು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಕೂಡ ಪೂಜೆ ಮಾಡ್ಬೋದು ಸ್ನೇಹಿತರೆ. ಇನ್ನು 21ನೇ ತಾರೀಕು ಇವತ್ತಿನ ದಿನ ಯಾವ ಬಣ್ಣದ ಸೀರೆಗಳನ್ನು ಉಡಿಸಿದ್ರೆ ಶ್ರೇಷ್ಠ ಅಂದರೆ ಕೆಂಪು, ಹಳದಿ, ಸರಸ್ವತಿ ಬಣ್ಣ, ಅದರಲ್ಲಿ ಯಾವುದೇ ರೀತಿ ಒಂದು ಬಾರ್ಡರ್ ಮಿಕ್ಸ್ ಇದ್ರೂ ಪರವಾಗಿಲ್ಲ. ಈ ರೀತಿ ಬಣ್ಣದ ಸೀರೆ, ಆರೆಂಜ್ ಆಗಿರ್ಬೋದು, ಕೇಸರಿ ಬಣ್ಣ ಆಗಿರ್ಬೋದು, ಈ ರೀತಿಯ ಬಣ್ಣಗಳನ್ನು ಈ ರೀತಿಯ ಬಣ್ಣಗಳ ಸೀರೆಯನ್ನು ನೀವು ಉಡಿಸ್ಬೋದು. ಸೀರೆಯನ್ನು ತರಲಿಕ್ಕೆ ಆಗೋದಿಲ್ಲ, ಬ್ಲೌಸ್ ಪೀಸನ್ನೇ ಏರಿಸಿ ನಾವು ಯಾವಾಗಲೂ ಪೂಜೆ ಮಾಡೋದಂದರೆ ಇದೇ ಬಣ್ಣದ ಬ್ಲೌಸ್ ಪೀಸ್ಗಳನ್ನು ತಂದು ಪೂಜೆ ಮಾಡಿ. ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಮುಖ್ಯವಾಗಿರುತ್ತೆ. ಖಂಡಿತ ಅದೇ ಬೇಕು ಇದೇ ಬೇಕು ಅಂತೇಳಿ ಮನೆಯಲ್ಲಿ ಹಠ ಹಿಡಿದು ಜಗಳ ಮಾಡಿಕೊಂಡು ಮನಸ್ತಾಪ ಮಾಡಿಕೊಂಡು ಖಂಡಿತವಾಗಿಯೂ ಪೂಜೆ ಮಾಡಬೇಡಿ. ಇಲ್ಲಾಂದರೆ ಬೇರೆಯವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತೇಳಿ ಇನ್ನೊಬ್ಬರನ್ನ ನೋಡಿಕೊಂಡು ಕೂಡ ಮನಸ್ಸಲ್ಲಿ ಅಶಾಂತಿಯನ್ನು ಮೂಡಿಸ್ಕೊಳ್ಬೇಡಿ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನೀವು ಯಾವುದೇ ರೀತಿಯಲ್ಲಿ ಒಂದು ತುಳಸಿಯನ್ನು ಆ ತಾಯಿಗೆ ಅರ್ಪಣೆ ಮಾಡಿದರೂ ಕೂಡ ಖಂಡಿತವಾಗಿಯೂ ಆ ಮಹಾಲಕ್ಷ್ಮೀ ನಾರಾಯಣರು ಪ್ರಸನ್ನರಾಗ್ತಾರೆ. ಹಾಗಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಸಮಾಧಾನ ಚಿತ್ತರಾಗಿ ಪೂಜೆ ಮಾಡಿ. ಗೃಹಿಣಿ, ಮನೆಯ ಗೃಹಿಣಿಯಾದವಳ ಕೈಯಲ್ಲೇ ಆ ಮನೆಯ ಸಂಪತ್ತು, ಅಭಿವೃದ್ಧಿ, ಸಮಾಧಾನ, ಸಂತೋಷ ಎಲ್ಲ ಅಡಗಿರುತ್ತೆ. ನೀವು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಗೆ ಒಂದು ಪ್ರೇರಣೆ ಆಗಿರ್ತೀರಿ. ಹಾಗಾಗಿ ನೀವು ಅತ್ಯಂತ ಸಮಾಧಾನವಾಗಿ, ಸಂಯಮದಿಂದ, ತಾಳ್ಮೆಯಿಂದ ಇರೋದರಲ್ಲೇ ಸಂತೃಪ್ತಿಯಿಂದ, ಸಮಾಧಾನದಿಂದ ಪೂಜೆಯನ್ನು ಮಾಡಿ. ನೀವು ಖಂಡಿತವಾಗಿ ಮಹಾಲಕ್ಷ್ಮಿ ತಾಯಿ ಒಲಿದ್ರೆ ನಿಮಗೆ ಒಂದೊಂದೇ ರೀತಿಯ ಒಂದು ಅಭಿವೃದ್ಧಿಯನ್ನು ಕೊಡ್ತಾ ಕೊಡ್ತಾ ನಿಮ್ಮ ಕನಸನ್ನು ಖಂಡಿತವಾಗಿಯೂ ಮುಂದಿನ ವರ್ಷ ಅನ್ನೋದ್ರೊಳಗೆ ಈಡೇರಿಸ್ತಾಳೆ. ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಗಂಗೆಯನ್ನು ತುಂಬಿಸಿ ಅದರಲ್ಲಿ ಲಕ್ಷ್ಮೀ, ಸರಸ್ವತಿ, ತ್ರಿಪುರ ಸುಂದರಿ ಅಮ್ಮನವರನ್ನು ಆಹ್ವಾನ ಮಾಡಿಕೊಂಡು ಕೂಡ ನಾವು ಕಳಸದ ಪೂಜೆಯನ್ನು ಕೂಡ ಎಲೆ ಇಟ್ಟು, ತೆಂಗಿನಕಾಯಿ ಇಟ್ಟು, ಹಾಗೆ ಅರಿಶಿನ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರ ಸಮರ್ಪಣೆ ಮಾಡಿ ಕೂಡ ನಮ್ಮ ಕೈಲಾದ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಒಂದು 5 ಥರದ ಹಣ್ಣುಗಳನ್ನು ಇಟ್ಟು, ಎರಡೆರಡೇ ಹಣ್ಣುಗಳನ್ನು, 5 ಥರದ ಹಣ್ಣುಗಳನ್ನು ಇಟ್ಟು ಸರಳವಾಗಿ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಹಣವನ್ನು ತೋರಿಸಿ ಇಡುವಂಥ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಹತ್ರ ಹಣ ಇಡಬೇಕು ಲಕ್ಷ್ಮೀ ಪೂಜೆಗೆ, ಇಲ್ಲ ಅಂತಲ್ಲ, ಆದರೆ ಅದ್ರ ಮೇಲೆ ಹೂಗಳನ್ನು ಮುಚ್ಚಿಟ್ಬಿಡಿ. ಯಾರಿಗೂ ಬಂದವರಿಗೆ ಹಣ ಕಾಣಿಸ್ಬಾರ್ದು, ನೋಡುವವರ ದೃಷ್ಟಿ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ಗೌಪ್ಯವಾಗಿ ಲಕ್ಷ್ಮಿಯನ್ನು ಇಟ್ಟು ಪೂಜೆ ಮಾಡೋದೇ ಬಹಳ ಶ್ರೇಷ್ಠ ಸ್ನೇಹಿತರೆ.
ಇವತ್ತಿನ ದಿನ ಅಂದರೆ 20ನೇ ತಾರೀಕು ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರು ನೀವು ಮಂಗಳವಾರ 21ನೇ ತಾರೀಕು ಕೂಡ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಬೋದು. 20ನೇ ತಾರೀಕು ನಮಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಲಿಕ್ಕೆ ಅಮಾವಾಸ್ಯೆಯ ಸ್ನಾನ ಸಿಗೋದಿಲ್ಲ. ಹಾಗಾಗಿ ನಾವು 21ನೇ ತಾರೀಕು ಮಂಗಳವಾರ ಬೆಳಗ್ಗೆ ಬೇಗನೆ ಎದ್ದು ಮತ್ತೊಮ್ಮೆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರಲ್ಲ ಅದು ಹಾಗೆ ಇರುತ್ತಲ್ವ. ಹಾಗಾಗಿ ಮತ್ತೆ ಬೆಳಗ್ಗೆ ಬೇಗನೆ ಎದ್ದು ಒಂದು ಅಮಾವಾಸ್ಯೆಯ ಸ್ನಾನವನ್ನು ಮಾಡ್ಕೊಳ್ಳಿ ಮಂಗಳವಾರ. ಹಾಗೆ ನಿಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ತರ್ಪಣ ಮತ್ತು ಶ್ರಾದ್ದ ಮಾಡ್ತೀವಿ ನಾವು ಈ ಸಮಯದಲ್ಲಿ ಅಂದರೆ ಖಂಡಿತವಾಗಿ ಇದು ಉತ್ತಮ ಸಮಯ. ಅದು ಕೂಡ ಮಂಗಳವಾರ, ಸೋಮವಾರ ಬರೋದಿಲ್ಲ. ಈ ರೀತಿ ಮಾಡ್ಕೊಳ್ಬೋದು. ಮತ್ತು ದಾನ ಅಂದರೆ ಖಂಡಿತವಾಗಿಯೂ ಅದು ಅಮಾವಾಸ್ಯೆಯ ತಿಥಿ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ಸಿಕ್ಕಾಗಲೇ ದಾನ ಮಾಡಬೇಕು. ಅದಕ್ಕೆ ಅದರದ್ದೇ ಆದ ವಿಶೇಷ ಇದೆ. ಹಾಗಾಗಿ ಮಂಗಳವಾರದ ದಿನ ನೀವು ಬೆಳಗ್ಗೆ ನಾನು ಹೇಳಿದ ಸಮಯ 5 ಗಂಟೆಯಿಂದ 6:30 ಒಳಗೆ ನೀವು ಯಾರಿಗಾದರೂ ಏನಾದರೂ ದಾನವನ್ನು ಕೊಡ್ಬೋದು. ಮೊದಲೇ ದಾನದ ಸಿದ್ಧತೆಯನ್ನು ಮಾಡಿಟ್ಕೊಳ್ಳಿ, ಖಂಡಿತವಾಗಿಯೂ ಕೊಡಿ. ಅಂದರೆ ಒಂದು ಹಸುವಿಗೆ ಒಂದು ಹುಲ್ಲಿನ ದಾನವನ್ನಾದರೂ ಕೊಡ್ಬೋದು, ಇಲ್ಲ ಏನಾದರೂ ನಿಮ್ಮ ಕೈಲಾದರೆ ಒಂದೆರಡು ಚಪಾತಿ, ಅದಕ್ಕೆ ಸ್ವಲ್ಪ ತುಪ್ಪ ಸವರಿ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಇಟ್ಟು ಅದನ್ನು ಕೂಡ ಹಸುವಿಗೆ ದಾನ ಕೊಟ್ಟರು ಅದು ದಾನ ಅಂತಲೇ ಅನಿಸ್ಕೊಳ್ಳುತ್ತೆ. ಹಾಗೆ ನಿಮ್ಮ ಪಿತೃಗಳನ್ನು ಸ್ಮರಣೆ ಮಾಡ್ಕೊಳ್ಳಿ. ಆ ದಿನ ಖಂಡಿತವಾಗಿಯೂ ನಿಮಗೆ ಮಹಾಲಕ್ಷ್ಮೀ ನಾರಾಯಣರ ಆಶೀರ್ವಾದದ ಜೊತೆಗೆ ನಿಮ್ಮ ಪಿತೃಗಳ ಆಶೀರ್ವಾದವು ಅಷ್ಟೇ ಮುಖ್ಯವಾಗಿರುತ್ತೆ ನಿಮ್ಮ ಮುಂದಿನ ಕುಲ ಬೆಳೀಲಿಕ್ಕೆ. ಹಾಗಾಗಿ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆ ಇದೆ, ನಮ್ಮ ಮನೆಯಿಂದ ಏನೂ ಹೊರಗೆ ಕೊಡೋದಿಲ್ಲ ಅನ್ನುವ ಪದ್ಧತಿ ಕೆಲವರಲ್ಲಿ ಇರುತ್ತೆ ಅವರವರ ಕುಟುಂಬದ ಅನುಸಾರವಾಗಿ. ಹಾಗಾಗಿ ನೀವು ಚಪಾತಿ ನಾನು ಏನು ಈ ಥರ ಹೇಳಿದ್ನಲ್ಲ ಅದನ್ನೇ ಮಾಡಿ ಹಸುವಿಗೆ ತಿನ್ನಿಸಿದ್ರು ಕೂಡ ಅದು ಒಂದು ದಾನ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ. ಇಲ್ಲ ಅಂದರೆ ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದ ಒಂದು ಜೊತೆ ಬಟ್ಟೆ ಆಗಿರ್ಬೋದು, ಇಲ್ಲ ಏನಾದರೂ ಹಣ್ಣಾಗಿರ್ಬೋದು, ಈ ರೀತಿ ವಸ್ತುಗಳನ್ನು ಕೊಟ್ಟು ನೀವು ಅವರ ಆಶೀರ್ವಾದವನ್ನು ಅಂದರೆ ಪಡ್ಕೊಳ್ಬೋದು ಸ್ನೇಹಿತರೆ. ಇದು ಕೂಡ ಒಂದು ದಾನದ ಪದ್ಧತಿಯಾಗಿರುತ್ತೆ. 21ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 11:43 12:28 ಕೂಡ ಒಂದು ಅಭಿಜಿನ್ ಲಗ್ನ ಸಿಗುತ್ತೆ. ಈ ಸಮಯದಲ್ಲೂ ಕೂಡ ದಾನ, ಸ್ನಾನ ಹಾಗೆ ಆದಿ ಕೆಲಸಗಳನ್ನು ಮಾಡ್ಕೊಳ್ಬೋದು. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರಿಗಾಗಿಲ್ಲ ಅವರು. ಅಂದರೆ ಉದಯ ತಿಥಿಯ ಅನುಸಾರವಾಗಿ ದಾನ ಮಾಡಬೇಕು, ಸ್ನಾನ ಮಾಡಬೇಕು ಅನ್ನೋದು ಶಾಸ್ತ್ರದಲ್ಲಿದೆ. ಹಾಗಾಗಿ ಮಂಗಳವಾರ ಒಂದು ಸ್ನಾನಕ್ಕೆ, ದಾನಕ್ಕೆ ಹಾಗೆ ಪಿತೃತರ್ಪಣ ಕೊಡಲಿಕ್ಕೆ ಬಹಳ ಶ್ರೇಷ್ಠವಾದ ದಿನ ಮಂಗಳವಾರ ಆಗಿದೆ. ಈ ಸಮಯದಲ್ಲೂ ಕೂಡ ಮಹಾಲಕ್ಷ್ಮೀ ನಾರಾಯಣರನ್ನು ಮತ್ತೊಮ್ಮೆ ಪೂಜಿಸಿ ನೀವು ಆರಾಧನೆಯನ್ನು ಮಾಡ್ಬೋದು. ನಿಮ್ಮ ಜೀವನದಲ್ಲಿ ಅಪಾರವಾದ ಒಂದು ಆನಂದ, ಉತ್ಸಾಹ, ಆತ್ಮವಿಶ್ವಾಸ ಮೂಡಲಿ ಅಂತ ಹೇಳಿ ಆ ಮಹಾಲಕ್ಷ್ಮೀ ನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಗಳ ಬೆಳಕು ನಿಮ್ಮ ಜೀವನದಲ್ಲಿರುವ ಅಂಧಕಾರ, ನಿಮ್ಮಲ್ಲಿರುವ ನಿಮ್ಮ ಕುಟುಂಬದಲ್ಲಿರುವ ಒಂದು ಅಲಕ್ಷ್ಯವನ್ನು, ಅಲಕ್ಷ್ಮಿಯನ್ನು, ಹಾಗೆ ಆಲಸ್ಯವನ್ನು, ದಾರಿದ್ರ್ಯವನ್ನು ದೂರ ಮಾಡಿ ಸುಖ, ಶಾಂತಿ, ನೆಮ್ಮದಿ ಹಾಗೆ ಎಲ್ಲ ಕೆಲಸಗಳಲ್ಲೂ ಗೆಲುವಿನ ರೂಪದಲ್ಲಿ ಆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಪದೇ ಪದೇ ಒಂದು ಮುಹೂರ್ತ ತಿಳಿಸ್ಲಿಕ್ಕೆ ಇಲ್ಲ ಮತ್ತೆ ಪೂಜೆ ಬಗ್ಗೆ ತಿಳಿಸ್ಲಿಕ್ಕೆ ಪದೇ ಪದೇ ಮತ್ತೆ ನಾನು ವಿಡಿಯೋಗಳನ್ನು ಮಾಡಲಿಕ್ಕಾಗೋದಿಲ್ಲ. ಅಂದರೆ ಒಂದು ಪೂಜೆ ಮುಹೂರ್ತ ತಿಳಿಸ್ಲಿಕ್ಕೆ ಮತ್ತು ಪೂಜೆ ಹೇಗೆ ಮಾಡೋದು ಅಂತ ತಿಳಿಸ್ಲಿಕ್ಕೆ ಯಾವ ವಸ್ತುಗಳನ್ನು ಇಡಬೇಕು, ಯಾವ ದಿಕ್ಕಿಗೆ ಲಕ್ಷ್ಮಿಯನ್ನು ಕೂರಿಸ್ಬೇಕು, ಈ ರೀತಿಯಾಗಿ ನಾನು ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡೋದಿಲ್ಲ, ಎಲ್ಲವನ್ನ ಒಂದೇ ಬಾರಿ ನಾನು ಹೇಳ್ತೀನಿ. ಹಾಗಾಗಿ ನಾನು ಒಂದೇ ಬಾರಿ ಹೇಳ್ತೀನಿ. ಹಾಗಾಗಿ ನಿಮಗಿದು ತುಂಬ ಉಪಯುಕ್ತವಾಗತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಲಕ್ಷ್ಮಿಯನ್ನು ಯಾವ ದಿಕ್ಕಿನಲ್ಲಿ ಕೂರಿಸ್ಬೇಕು ಅಂದರೆ ಈಶಾನ್ಯ ದಿಕ್ಕು, ಪೂರ್ವ ದಿಕ್ಕಿಗೆ ಅಭಿಮುಖವಾಗಿ, ಈಶಾನ್ಯಕ್ಕೆ ಅಭಿಮುಖವಾಗಿ, ಉತ್ತರಕ್ಕೆ ಅಭಿಮುಖವಾಗಿ ನೀವು ಕೂರಿಸಿ ಲಕ್ಷ್ಮಿಯನ್ನು ಪೂಜೆ ಮಾಡು, ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡ್ಬೋದು. ನೈವೇದ್ಯದ ಬಗ್ಗೆ ಆಗಿರ್ಬೋದು, ನೀವು ಉಟ್ಕೊಳ್ಳೋ ಸೀರೆ ಬಗ್ಗೆ ಆಗಿರ್ಬೋದು ಹೇಳೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಪದ್ಧತಿ ಅನುಸಾರವಾಗಿ ಕೆಲವೊಂದು ಕಡೆ ಪ್ರದೇಶಗಳಲ್ಲಿ ಅವರವರಿಗೆ ತಕ್ಕ ಹಾಗೆ ಅವರವರದ್ದೇ ಆದ ರೀತಿಯಲ್ಲಿ ಅಡುಗೆಗಳನ್ನು ಮಾಡಿ ಮಹಾಲಕ್ಷ್ಮಿಗೆ ಒಂದು ನೈವೇದ್ಯವನ್ನು ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ಅಡುಗೆ ಬಗ್ಗೆ ಏನು ಹೇಳೋದಿಲ್ಲ. ಹಾಗೆ ಸೀರೆ ಅಂದರೆ ನಿಮಗೆ ಯಾವುದಿಷ್ಟನೋ, ಇಲ್ಲ ಲಕ್ಷ್ಮಿಗೆ ಉಡಿಸ್ತಾ ಇರುವ ಇಲ್ಲ ಲಕ್ಷ್ಮಿಗೆ ಉಡಿಸ್ತಾ ಇರುವ ಬಣ್ಣದ್ದೇ ಸೀರೆಯನ್ನು ನೀವು ಉಡ್ತೀವಿ ಅಂದರೆ ಖಂಡಿತವಾಗಿ ಅದೇ ರೀತಿ ನೀವು ಕೂಡ ಒಂದು ಮಹಾಲಕ್ಷ್ಮಿಯ ಥರ ಅಲಂಕಾರ ಮಾಡಿಕೊಂಡು ಚೆನ್ನಾಗಿ ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು ಹಣೆಗೆ ಅರಿಶಿನ, ಹಣೆಗೆ ದೊಡ್ಡದಾಗಿ ಕುಂಕುಮ ಎಲ್ಲ ಇಟ್ಟು ಮನಸ್ಸಲ್ಲಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಹಾಲಕ್ಷ್ಮಿ ನಾರಾಯಣರನ್ನು ನೀವು ಪೂಜೆ ಮಾಡಿ. ಯಾಕಂದರೆ ನೀವು ಕೂಡ ಮನೆಯ ಮಹಾಲಕ್ಷ್ಮಿ ನಾರಾಯಣರೇ ಅನ್ನೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಕುಟುಂಬಕ್ಕೆ ನೀವೇ ಅಂದರೆ ಹಿರಿಯರೇ ಮಹಾಲಕ್ಷ್ಮಿ ನಾರಾಯಣರ ಸ್ವರೂಪವಾಗಿರ್ತೀರ. ಹಾಗಾಗಿ ಈ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ. ಮಾಹಿತಿ ನೀಡಿದ್ದು ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನಿಸಿದರೆ, ಕೆಲವು ಜನರಿಗೆ ಇದನ್ನು ಶೇರ್ ಮಾಡಿದರೆ ಉಪಯೋಗ ಆಗುತ್ತೆ ಅಂತೇಳಿ ನಿಮ್ಮ ಮನಸ್ಸಿಗೆ ಬಂದರೆ ಖಂಡಿತವಾಗಿಯೂ ಶೇರ್ ಮಾಡಿ. ಹಾಗೆ ಈ ದಿನದ ಖರೀದಿಯ ವಿಚಾರಕ್ಕೆ ಬಂದರೆ ನೀವು ಈ ದಿನ ಬಂಗಾರ, ಬೆಳ್ಳಿ, ವಸ್ತ್ರ ಖರೀದಿ ಮಾಡ್ಬೋದು. ಬಂಗಾರ ಬೆಳ್ಳಿ ಖರೀದಿ ಮಾಡಲಿಕ್ಕಾಗಲ್ಲ ಅಂತೇಳಿ ಬೇಜಾರು ಮಾಡ್ಕೊಳ್ಬೇಡಿ. ಖಂಡಿತವಾಗಿ ಇರೋ ಬಂಗಾರವನ್ನೇ ನೀವು ತೊಡ್ಕೊಂಡು ಪೂಜೆ ಮಾಡ್ಬೋದು. ಹಾಗೆ ಈ ದಿನ ಒಣ ಕೊಬ್ಬರಿ, ಕೊತ್ತಂಬರಿ ಕಾಳು, ಸ್ವಲ್ಪ ಒಂದು ಬೆಳ್ಳಿ ಕಾಯಿನಾಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಗುಲ್ಗಂಜಿ ಆಗಿರ್ಬೋದು, ಕೆಂಪು ಗುಲ್ಗಂಜಿ ಆಗಿರ್ಬೋದು, ಹಾಗೆ ಕಮಲದ ಬೀಜ ಆಗಿರ್ಬೋದು, ಕವಡೆ ಆಗಿರ್ಬೋದು, ಈ ಕಲ್ಲುಪ್ಪು, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಈ ರೀತಿ ವಸ್ತುಗಳನ್ನು, ಶುಭಕರವಾದ ವಸ್ತುಗಳನ್ನು, ಮಂಗಳಕರವಾದ ವಸ್ತುಗಳನ್ನು ಖರೀದಿ ಮಾಡಿ ತಂದರೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿಯನ್ನು, ಏಳಿಗೆಯನ್ನು ಪಡ್ಕೊಳ್ತೀರಾ. ಮನಸ್ಸಲ್ಲಿ ಆ ತೃಪ್ತಿ ಭಾವ ಇದ್ದಾಗ ಖಂಡಿತವಾಗಿಯೂ ಆಗೋದೆಲ್ಲ ಒಳ್ಳೆಯದೇ ಅಂತಾರಲ್ಲ, ಅದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ. ಈ ರೀತಿ ಲಕ್ಷ್ಮಿಗೆ ಅಂದರೆ ಒಂದು ತೆಂಗಿನಕಾಯಿ ಆಗಿರ್ಬೋದು, ಇವೆಲ್ಲವೂ ಲಕ್ಷ್ಮಿ ಉದ್ಭವಿಸುವ ಸಮಯದಲ್ಲಿ ಅವಳ ಜೊತೆ ಬಂದಿರೋದು ವಸ್ತುಗಳಾಗಿದ್ದಾವೆ. ಇಂಥ ವಸ್ತುಗಳನ್ನು ಕೂಡ ಕೊಂಡ್ಕೊಂಡು ಮನೆಗೆ ಬಂದರೆ ಅದು ಕೂಡ ಸಮೃದ್ಧಿಯೇ ಅನ್ಸ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡದನ್ನು ಪಡ್ಕೊಳ್ಳೋಕ್ಕೆ ದಾರಿ ಕೂಡ ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.